ರಾಜಣ್ಣವರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಅವರನ್ನೇ ಬಹುಶಃ ಕೇಳಬೇಕಾಗತ್ತೆ. ನಾನು ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ರಾಜಣ್ಣವ್ರು ಹೇಳಿದ್ರು, ಹೈಕಮಾಂಡ್ ಏನು ತೀರ್ಮಾನ ಮಾಡಿದೆ, ಹೈಕಮಾಂಡ್ನ ತೀರ್ಮಾನಕ್ಕೆ ಗೌರವ ಕೊಡ್ತೀವಿ ಮತ್ತು ಆ ರೀತಿ ಏನಾದರೂ ತಪ್ಪು ತಿಳುವಳಿಕೆ ಆಗಿದ್ದರೆ ನಾನು ಹೋಗಿ ದೆಹಲಿಗೆ ಹೋಗಿ ಹೈಕಮಾಂಡಲ್ಲಿ ಅವರಿಗೆ ವಸ್ತುಸ್ಥಿತಿಯನ್ನು ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಮಾನ್ಯ ರಾಜಣ್ಣ ಅವರು ನಿನ್ನೆ ಹೇಳಿದ್ದಾರೆ. ಅದರಿಂದ ನಾವೆಲ್ಲ ಇವತ್ತು ಪಕ್ಷದ ಶಿಸ್ತಿಗೆ ಒಳಪಟ್ಟಿರ್ತಕ್ಕಂಥವ್ರು. ಪಕ್ಷ ಏನು ಸೂಚನೆ ಕೊಡುತ್ತೆ, ಪಕ್ಷ ಏನು ಆದೇಶ ಕೊಡುತ್ತೆ, ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ. ಅದರಿಂದ ಪಕ್ಷದ ತೀರ್ಮಾನದ ಬಗ್ಗೆ ಯಾರೂ ಏನು ಮಾತಾಡ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ.
ಸರ್, ಇಲ್ಲ, ಈಗ ರಾಜಣ್ಣ ಅವ್ರು ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತ. ಹೈಕಮಾಂಡ್ ಷಡ್ಯಂತ್ರ ಮಾಡ್ತಾ?
ನೋಡಿ, ಈಗ ರಾಜಣ್ಣವರು ನಾನು ಇದ್ದೆ ನಿನ್ನೆ, ಅವರು ಕೆಲವು ವ್ಯಕ್ತಿಗಳು ಷಡ್ಯಂತ್ರ ಮಾಡಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದು ಅವ್ರನ್ನೇ ಬಹುಶಃ ಅವರನ್ನೇ ಮಾತಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಯಾವ ಪಾರ್ಟಿ? ಅಲ್ಲ, ನಿಮ್ ಪಾರ್ಟಿನ ಯಾವ ಪಾರ್ಟಿ ವ್ಯಕ್ತಿಗಳು?
ದಯವಿಟ್ಟು ರಾಜಣ್ಣವ್ರನ್ನೇ ಕೇಳಿದ್ರೆ ಉತ್ತಮ ಅಂತ ನನಗನ್ಸುತ್ತೆ.
ಸರ್, ಈಗ ಈ ಮತಗಳ್ಳತನದ ಬಗ್ಗೆ ರಾಜಣ್ಣವರ ಸ್ಟೇಟ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಿ ಸರ್ ತಾವು?
ನೋಡಿ, ಈಗ
ಯಾಕಂದ್ರೆ ಅವರು ನಾವೇ ಅಧಿಕಾರದಲ್ಲಿದ್ವಿ, ಆಗ ನಾವೇ ಎಚ್ಚೆತ್ಕೊಂಡು ಅದನ್ನು ಸರಿ ಮಾಡ್ಬೇಕಾಗಿತ್ತು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ಇಲ್ಲ ನೋಡಿ, ರಾಜಣ್ಣವರ ಹೇಳಿಕೆಯನ್ನು ನಾನು ನೋಡಿದ್ದೀನಿ. ಈಗ ರಾಜಣ್ಣವರ ಹೇಳಿಕೆಯಲ್ಲಿ ಕೂಡ ಒಂದು ಅರ್ಥದಲ್ಲಿ ಅವ್ರು ಹೇಳೋದು ಸರ್ಕಾರ ನಮ್ಮದೇ ಇತ್ತು ಅಂತ. ಆದರೆ ನಿಮಗೆ ಗೊತ್ತಿದೆ, ಚುನಾವಣೆ ಆಯೋಗ ಮತದಾರರ ಪಟ್ಟಿ ಮತ್ತೊಂದು ತಯಾರು ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಯಾವುದೇ ರೀತಿ ಹಸ್ತಕ್ಷೇಪ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. It is a independent body. ನಿಮಗೆ ಏನೋ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ನ ಇಲ್ಲಿ ಚೀಫ್ ಎಲೆಕ್ಷನ್ ಆಫೀಸರ್ ಒಬ್ಬರು ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ತಾರೆ ಇಲ್ಲಿ ರಾಜ್ಯದಲ್ಲಿ. ಅವರ ಆಧೀನದಲ್ಲಿ ಅವರ ಸುರ್ಪದಿಗೆ ಎಲ್ಲ ಅಧಿಕಾರಿಗಳು ಹೋಗ್ತಾರೆ. ಅದರಿಂದ ರಾಜ್ಯ ಸರ್ಕಾರ ಯಾವುದೇ ರೀತಿ ಹಸ್ತಕ್ಷೇಪ ಮಾಡುವಂಥ ಸಂದರ್ಭ ಒದಗಿ ಬರೋದಿಲ್ಲ ಮತದಾರರ ಪಟ್ಟಿ ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ.